ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಯಾವ್ದಪ್ಪ ಅಂತ ಹೇಳಿದ್ರೆ, ಅತಿಯಾಗಿ ಯೋಚನೆ ಮಾಡ್ಕೊಂತ ಕುತ್ಕೊಂತೀವಿ, ನಮ್ಮ ಟೈಮ್ ಸರಿ ಇಲ್ಲ, ಯಾವುದು ಆಗ್ತಾ ಇಲ್ಲ ಅಂತ ಹೇಳಿ ಯಾವಾಗ್ಲೂ ಯೋಚನೆ ಮಾಡ್ಕೊತ ಕೂತಿರ್ತೀವಿ ಅಲ್ವಾ? ಇದಕ್ಕೊಂದು ನನ್ನ ಕಡೆಯಿಂದ ಸೊಲ್ಯೂಷನ್ ಇದೆ, ನೀವು ಇಷ್ಟ ಆಗ್ಬೋದು ಅಂತ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನು ಅತಿಯಾಗಿ ಚಿಂತೆ ಮಾಡೋದ್ರಿಂದ ಹೇಗೆ ಹೊರಗೆ ಬರೋದು ಅಂತ ಹೇಳಿ ಕೆಲವೊಂದು ಟಿಪ್ಸ್ ಕೊಡ್ತೀನಿ. ಸೊ ನೋಡಿ, ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಏನಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಟೈಮು ನಾವು ಏನೇ ವರ್ಕ್ ಮಾಡಿದ್ರೂ ಸಕ್ಸಸ್ ಕಾಣ್ತಾನೆ ಇರಲ್ಲ. ಸೊ ನಮ್ಮ ಬ್ಯಾಡ್ ಲಕ್ ಗೊತ್ತಿಲ್ಲ, ನಮ್ಮ ಹಣೆ ಬರನ ಗೊತ್ತಿಲ್ಲ, ಈ ನಾವೇನು ಮಾಡಿದ್ರು ಹಿಂಗೆ ಆಗ್ತೀವಿಯಪ್ಪ, ನಾವು ಎಷ್ಟೇ ಒಳ್ಳೇದಾಗಿದ್ರು, ಎಷ್ಟೇ ಒಳ್ಳೆ ಪ್ರಯತ್ನ ಮಾಡಿದ್ರು, ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅದರಿಂದ ಯಾವುದೇ ರೀತಿ ಪ್ರಾಫಿಟ್ ಆಗ್ತಾ ಇಲ್ಲ, ನಾವೇನು ಮಾಡಿದ್ರು ಬೀಳ್ತಿದೀವಪ್ಪ, ಒಂದು ಬಿಸ್ನೆಸ್ಸಲ್ಲಿ ಅಲ್ಲಿ ಎರಡು ಬೀಳ್ತಿದೀವಿ ಅಂತ ಪ್ರಾಬ್ಲಮ್ನ ತುಂಬ ಜನ ಫೇಸ್ ಮಾಡ್ತಾನೇ ಇರ್ತಾರೆ, ಫೇಸ್ ಮಾಡ್ತಾನೇ ಇರ್ತೀವಿ. ಸೊ ಹೌದಲ್ವಾ? ಇದಕ್ಕೆ ನಾವೇನು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಏನೋ ಒಂದು ವರ್ಕ್ ಮಾಡಕ್ ಹೋಗ್ತಿದ್ವಿ, ಅದು ಏನೋ ಏನೋ ಮಿಸ್ಟೇಕ್ ಆಗಿ ಫೇಲ್ ಆಗಿಬಿಡುತ್ತೆ. ಆವಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಅಯ್ಯೋ ನಾನು ಎಷ್ಟು ಚೆನ್ನಾಗಿ ಮಾಡಿದೆ, ಏನು ವರ್ಕ್ ಸಕ್ಸಸ್ಸೇ ಆಗಲಿಲ್ಲ ಅಂತ ಹೇಳಿ ಚಿಂತೆ ಮಾಡ್ಕೋತಾ ಮಾಡ್ಕೋತಾ ಕುತ್ಕೊಂತೀವಿ. ಏನೇ ಮಾಡಿದ್ರು ಹಣೆ ಬರ ಕೆಟ್ಟದ್ದು ಅಂತ ಹೇಳಿ ನಮ್ಮ ಹಣೆ ಬರಹದ ಮೇಲೆ ನಾವು ಹಾಕೋದು ತುಂಬಾನೇ ಹಾಕೋತೀವಿ. ಅದ್ಬಿಟ್ಟು ನಾವು ಯಾ ನಾವೇನು ಯೋಚನೆ ಮಾಡ್ತೀವಿ, ಅದು ಯಾಕೆ ಫೇಲ್ ಆಯ್ತು, ನಾವು ಅದು ಯಾಕೆ ಏನು ಮಿಸ್ಟೇಕ್ ಮಾಡಿದ್ವಿ, ಅದನ್ನ ಏನು ಮಿಸ್ಟೇಕ್ ಮಾಡಲಿದ್ರೆ ಅದನ್ನ ಸರಿ ಮಾಡ್ಕೋಬೋದಿತ್ತು ಅಂತ ಒಂದ್ಸತಿನಾದ್ರೂ ಯೋಚನೆ ಮಾಡ್ತೀವಾ? ಇಲ್ಲ ತಾನೆ. ಅದನ್ನು ಯೋಚನೆ ಮಾಡಿದ್ರೆ ನಾವು ಖಂಡಿತ ಸಕ್ಸಸ್ ಕಂಡೇ ಕಾಣ್ತಿದ್ವಿ ಅಲ್ವಾ? ಯಾವುದೇ ಪ್ರ ಪ್ರಯತ್ನ ನಮ್ದಾಗಿರ್ಬೇಕು, ಪ್ರತಿಫಲ ದೇವ್ರದ್ದು ಆಗೇ ಹೋಗುತ್ತೆ. ಒಂದ್ ಸತಿ ಸೋಲ್ಬೋದು, ಎರಡ್ ಸತಿ ಸೋಲ್ಬೋದು, ಮೂರ್ ಸತಿ ಸೋಲ್ಬೋದು, ಪ್ರತಿ ಸತಿ ಸೋಲೋಕೆ ಸಾಧ್ಯನೇ ಇಲ್ಲ. ಅದು ಬಿಟ್ಟು ಚಿಂತೆ ಮಾಡ್ಕೊಂತ ಕೂತ್ಕೊಂಡ್ರೆ ನಮ್ ಹೆಲ್ತೆ ಹಾಳಾಗೋದು ಅಂತ ನನ್ನ ಅನಿಸಿಕೆ. ಇನ್ನ ನಾವು ಇನ್ ಇನ್ನ ಯೂಟ್ಯೂಬ್ನೇ ತಗೊಳ್ಳಿ ಫಾರ್ ಎಕ್ಸಾಂಪಲ್, ನಾವು ಒಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡೋಣ, ಯೂಟ್ಯೂಬಲ್ಲಿ ವಿಡಿಯೋ ಹಾಕೋಣ, ನಾವು ಏನೋ ಒಂದು ಅಚೀವ್ ಮಾಡೋಣ ಅಂತ ಹೇಳಿ ಯೂಟ್ಯೂಬ್ಗೆ ಬಂದಿರ್ತೀವಿ. ಎಷ್ಟು ಕಷ್ಟಪಟ್ಟಿರ್ತೀವಿ, ಎಷ್ಟು ಎಫರ್ಟ್ ಹಾಕಿರ್ತೀವಿ ಅಂದರೆ ಒಂದು ವಿಡಿಯೋ ಮಾಡೋದಕ್ಕೆ, ಅದು ಸೆಟ್ಟಿಂಗ್ಸಿಂದ ಹಿಡಿದು ಒಂದು ಎಡಿಟಿಂಗಿಂದ ಹಿಡಿದು ಪ್ರತಿಯೊಂದನ್ನು ಕಲಿತು ಕಲ್ತುನೇ ಮಾಡ್ತಾ ಇರ್ತೀವಿ. ಆವಾಗ ಕೆಲವೊಂದು ಸತಿ ಸಬ್ಸ್ಕ್ರೈಬರ್ ಆಗ್ಬೋದು, ಕೆಲವೊಂದು ಸತಿ ಆಗದೇನೆ ಇರ್ಬೋದು, ಕೆಲವೊಂದು ಸತಿ ಸಪೋರ್ಟ್ ಸಿಗ್ಬೋದು. ಕೆಲವೊಬ್ರು ಯಾರನ್ನು ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ ಅದು ಮಾಡುವಂಥ ವಿಡಿಯೋನ ಯಾರನ್ನು ನೋಡೋದಿಲ್ಲ. ಫಸ್ಟ್ ನಮ್ಮ ವಿಡಿಯೋ ಹೋದ ತಕ್ಷಣ ಏನು ಅಬ್ಸರ್ವ್ ಮಾಡ್ತಾರೆ ಕೆಲವೊಬ್ರು ಅಂದರೆ, ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕೆಳಗೆ ಈ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿದೆ ಅಲ್ವಾ, ವ್ಯೂಸ್ ಬಂದಿದೆ, ಒಂದು ಮಿಲಿಯನ್ ವ್ಯೂಸ್, ಕೆ ವ್ಯೂಸ್ ಬಂದಿದೆ ಅಂತ ಹೇಳಿದಾಗ ಆ ವಿಡಿಯೋನ ಕ್ಲಿಕ್ ಮಾಡಿಬಿಟ್ಟು ನೋಡ್ತಾರೆ. ಸೊ ಅಲ್ಲಿ ಇನ್ನೊಂದು ವ್ಯೂಸ್ ಆಗುತ್ತೆ. ಅವರು ಆಲ್ರೆಡಿ ಒಂದು ಅಚೀವ್ ಮಾಡಿರ್ತಾರೆ. ಅದು ಸಪೋರ್ಟ್ ಮಾಡಿದರಿಗೇನೆ ಸಪೋರ್ಟ್ ಮಾಡೋದು, ಬೆಳೆದರನ್ನೇ ಬೆಳೆಸೋದು ಯೂಟ್ಯೂಬಲ್ಲಿ ತುಂಬಾನೇ ಕೆಲವೊಬ್ರು ಮಾಡ್ತಾರೆ. ಇನ್ನು ಯೂಟ್ಯೂಬ್ ನಾವೇನೋ ಅಷ್ಟು ಕಡಿಮೆ ಇರುತ್ತಲ್ಲ ವ್ಯೂಸು, ನೋಡೋಕ್ಕೆ ಹೋಗೋದಿಲ್ಲ. ಹಾಗಂತ ನಾವು ಬಿಟ್ಕೊಂಡು ಕುತ್ಕೊಂಡ್ರೆ ಆಗುತ್ತಾ? ಆಗೋದಿಲ್ಲ. ಹಾಗಂತ ನಾವು ವಿಡಿಯೋ ಮಾಡಿಕೊಂಡು ಬಿಟ್ಕೊಂಡು ಕುತ್ಕೊಂಡ್ರೆ ನಾವೇನಾದರೂ ಸಕ್ಸಸ್ ಕಾಣಕ್ಕೆ ಸಾಧ್ಯನಾ? ಇಲ್ಲ ತಾನೆ. ನಾವು ಪ್ರಯತ್ನ ಪಡಲೇಬೇಕು. ಪ್ರಯತ್ನ ಪಟ್ಟಾಗ ಒಂದಿನ ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದು ಬಿಟ್ಟು ನಾವು ಏನೋ ಹಾಕಿದ್ವಿ, ಯಾವ್ದು ಯಾರು ನೋಡ್ತಾ ಇಲ್ಲ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತೇಳಿ ಫಿಫ್ಟಿ ಪರ್ಸೆಂಟ್ ಸಪೋರ್ಟ್ ಮಾಡೋ ಜನ ಇದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಸಪೋರ್ಟ್ ಮಾಡಲ್ಲ, ಒಪ್ಕೋತೀನಿ. ಆದರೆ ಒಂದಲ್ಲ ಒಂದು ದಿನ ನಾವು ಸಕ್ಸಸ್ ಕಂಡೇ ಕಾಣ್ತೀವಿ ಅನ್ನೋ ಧೈರ್ಯ ಮಾಡಬೇಕು. ಯಾವುದನ್ನೇ ಆಗಲಿ ಒಂದು ಧೈರ್ಯ ಮಾಡಬೇಕು. ಅದು ಬಿಟ್ಟು ಅಯ್ಯೋ ನಾನು ಈ ಬಿಸ್ನೆಸ್ ಮಾಡಿದ್ರೆ ಹಾಳಾಗ್ತೀನೇನೋ, ನಾನು ಯೂಟ್ಯೂಬ್ ಮಾಡಿದ್ರೆ ನನ್ನ ಟೈಮ್ ವೇಸ್ಟೇನೋ, ಈ ಥರ ಎಲ್ಲ ಥಿಂಕ್ ಮಾಡೋದನ್ನ ಬಿಟ್ಬಿಟ್ಟು ಪ್ರಯತ್ನ ಪಡೋಣ. ಪ್ರಯತ್ನ ಪಟ್ಟಾಗ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾವು ಯೋಚನೆ ಮಾಡೋದನ್ನ ತುಂಬಾನೇ ಕಮ್ಮಿ ಮಾಡಬೇಕು. ಇನ್ನು ಯೋಚನೆ ಮಾಡೋದ್ರಿಂದ ಇನ್ನು ಯೋಚನೆ ಮಾಡ್ಕೊತ ಮಾಡ್ಕೊತ ಫ್ಯಾಮಿಲಿ ಕಡೆನೂ ನಾವು ಕೆಲವೊಂದ್ಸರಿ ಟೈಮ್ನ ಕೊಡೋದಿಲ್ಲ. ಆವಾಗ ಫ್ಯಾಮಿಲಿ ಕೊಡೋ ಖುಷಿ ಅದೆಲ್ಲನೂ ಹಾಳು ಮಾಡ್ಕೊಳೋದು ನಾವೇನೆ ಅಲ್ವಾ ತಾನೇ? ಅತಿ ನಾವು ಚಿಂತೆ ಮಾಡೋದ್ರಿಂದ ಹೆಲ್ತ್ ಇಶ್ಯೂಸ್ ಆಗ್ಬೋದು, ಏನೋ ಹೋಗ್ತಾ ಹೋಗ್ತಾ ಪ್ರತಿ ಸತಿ ಯೋಚನೆ ಮಾಡ್ತಾ ಮಾಡ್ತಾ ಡಿಪ್ರೆಷನ್ ಕೂಡ ಹೋಗ್ಬೋದು. ಸೊ ಅತಿಯಾಗಿ ಯೋಚನೆ ಮಾಡೋದನ್ನ ಬಿಟ್ಬಿಡಿ, ಪ್ರಯತ್ನ ಮಾಡಿ. ಪ್ರಯತ್ನ ಮಾಡಿದರೆ ಖಂಡಿತ ಸಾಧ್ಯ ಇದೇ ಇದೆ, ಸಕ್ಸಸ್ ಕಂಡೇ ಕಾಣ್ತೀವಿ. ನಾವು ನಾನು ಹೇಳ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಯೋಚನೆ ಮಾಡ್ಕೊಂತ ಕೂರೋದನ್ನ ಆದಷ್ಟು ಕಮ್ಮಿ ಮಾಡಬೇಕು. ಅದನ್ನೇ ಆ ಯೋಚನೆ ಮಾಡ್ಕೊತ ಕೂರೋ ಟೈಮನ್ನ ನಾನು ಯಾವ್ದು ಮಾಡ್ಬೋದು, ಬೇರೆ ಥರ ಯಾವುದು ವರ್ಕ್ ಟ್ರೈ ಮಾಡಿದರೆ ನಾನು ಸಕ್ಸಸ್ ಆಗ್ತೀನಿ. ಒಂದು ಬಿಸ್ನೆಸ್ಸಲ್ಲೇ ಇರ್ಬೋದು, ಒಂದು ಯೂಟ್ಯೂಬಲ್ಲೇ ಬಿಸ್ನೆಸ್ ಹೆಂಗೆ ತೊಗೊಂಡ್ರೆ ನಾನು ಯಾವ ಥರ ಬಿಸ್ನೆಸ್ಸಿಗೆ ಇನ್ವೆಸ್ಟ್ ಮಾಡೋಣ, ಜನರಿಗೆ ಯಾವ ಥರ ಬೇಕಾಗಿದೆ ಯೂಸಸ್ ವರ್ಕಿಂದ ಆಗ್ಬೋದು, ಈ ಫುಡ್ಡಿನ ನೆಸೆಸಿಟಿ ಇದೆನಾ, ಯಾವುದ್ರ ನೆಸೆಸಿಟಿ ಜನರಿಗೆ ಅಂತ ಅದನ್ನು ಥಿಂಕ್ ಮಾಡಿ ಅದನ್ನು ಯೋಚನೆ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ ಮಾಡಿದಾಗ ಮಾತ್ರ ಬಿಸ್ನೆಸ್ ಸಕ್ಸಸ್ ಆಗ್ತೀವಿ. ಇನ್ನು ಯೂಟ್ಯೂಬಲ್ಲಿ ಬಂದುಬಿಟ್ರೆ ನಾವು ಎಲ್ಲ ಥರನೂ ಅಬ್ಸರ್ವ್ ಮಾಡ್ತೀವಿ. ಹೊಸ ಯೂಟ್ಯೂಬರ್ಸು ಯಾವ ಥರ ವಿಡಿಯೋ ಮಾಡಿದ್ರೆ ಜನಕ್ಕೆ ಇಷ್ಟ ಆಗ್ಬೋದು, ವ್ಯೂಸ್ ಬರ್ಬೋದು, ಲೈಕ್ಸ್ ಬರ್ಬೋದು ಅಂತ ಹೇಳ್ಬಿಟ್ಟು ಅದನ್ನು ನೋಡ್ಕೊಂಡು ನಮ್ಮ ಪ್ರಯತ್ನ ದಿನಾ ಮಾಡಬೇಕು. ನಾವು ವರ್ಕೇ ಆದ್ರೂ ಡೈಲಿ ಆಫೀಸಿಗೆ ಹೋಗಿ ಮಾಡಲೇಬೇಕು ತಾನೇ. ಆಫೀಸಿಗೆ ಹೋಗಿ ಮಾಡಿದಾಗ, ದಿನ ವರ್ಕ್ ಮಾಡಿದಾಗ ಮಾತ್ರ ನಮಗೆ ಸ್ಯಾಲ್ರಿ ಸಿಗುತ್ತೆ, ಹೌದು ತಾನೆ? ಅದೇ ರೀತಿ ನಾವು ದಿನ ಯೂಟ್ಯೂಬಲ್ಲಿ ವರ್ಕ್ ಮಾಡಬೇಕು. ಆಮೇಲೆ ಪ್ರತಿ ತಿಂಗಳು ಪೇಮೆಂಟ್ ಸಿಗುತ್ತೆ. ಅದೇ ರೀತಿ ಒಂದಲ್ಲ ಒಂದು ಸತಿ ನಮಗೆ ಒಳ್ಳೆ ಜಾಬ್ ಅಂದರೆ ನಾವು ಇವಾಗ ಟ್ರೈನಿಂಗ್ ತೊಗೊತೀವಿ ಅಂತ ತಿಳ್ಕೊಳ್ಳೋಣ. ಟ್ರೈನಿಂಗ್ ತಗೊಂಡು ಅದಾದ ನೆಕ್ಸ್ಟು ನಮ್ಮನ್ನ ಜಾ ಅಪಾಯಿಂಟ್ ಮಾಡ್ಕೋತಾರೆ. ಸೊ ಯಾವಾಗ ನಮ್ಮ ಮಾನಿಟೈಸೇಷನ್ ಆದಾಗ ನಾವು ಅಪಾಯಿಂಟ್ ಆಗ್ತೀವಿ ಅಂತ ಅರ್ಥ. ಅದಾದಮೇಲೆ ಪ್ರತಿಫಲ ನಾವು ವರ್ಕ್ ಮಾಡ್ದಂಗೆ ನಮಗೆ ಸ್ಯಾಲ್ರಿ ಸಿಗುತ್ತೆ, ಓಕೆನಾ? ಇದೇ ರೀತಿ ಆದರೆ ನಾವು ಸಕ್ಸಸ್ ಕಂಡೇ ಕಾಣ್ತೀವಿ. ಅದು ಬಿಟ್ಟು ಅಯ್ಯೋ ನಮ್ಮನ್ನ ಯಾರು ನೋಡ್ತಿಲ್ಲ, ನಮ್ಮ ವಿಡಿಯೋ ನೋಡ್ತಿಲ್ಲ ನಾವು ಟ್ರ ಅಂತ ಹೇಳಿ ನಾವು ಕೂತ್ರೆ ಟ್ರೈನಿಂಗೇ ಮಾಡ್ದಲೆ ಇನ್ನು ಜಾಬ್ ಸಿಗುತ್ತಾ? ಜಾಬೇ ಸಿಗ್ದಲೇ ಪೇಮೆಂಟ್ ಸಿಗುತ್ತಾ? ಇಲ್ಲ ತಾನೇ. ನಾವು ಪ್ರಯತ್ನ ಬಿಡಬಾರ್ದು. ಯಾವ್ಯಾವ ಥರ ಬೇಕು ಅಂತೇಳಿ ಹೊಸ ಹೊಸ ಥರ ಯೋಚನೆ ಮಾಡಿಬಿಟ್ಟು ಪ್ರಯತ್ನ ಮಾಡೋಣ. ನಾ ಹೇಳ್ತೀನಲ್ಲ, ತುಂಬಾ ಕಷ್ಟ ಇದೆ ಯೂಟ್ಯೂಬ್ ಒಂದು ಜರ್ನಿ ಅಂದರೆ ಅಷ್ಟು ಸುಲಭ ಇಲ್ಲ. ಒಂದು ಅಡುಗೆದೇ ವಿಡಿಯೋ ಮಾಡ್ತೀವಿ ಅಂದರೆ ಅದಕ್ಕೂ ಬೇಕಾದಂಥ ಒಂದು ಐಟಮ್ಸ್ ಜೋಡಿಸ್ಕೋಬೇಕು, ಜಾಗ ಕ್ಲೀನ್ ಮಾಡ್ಕೋಬೇಕು. ಇನ್ನು ಒಲೆ ಹತ್ರ ಕೆಲವೊಂದು ಟೈಮ್ ಅರ್ಜೆಂಟಿಗೆ ಏನೋ ಮಾಡಿರ್ತೀವಿ ಮಾಡ್ತಿರ್ತೀವಿ, ಆ ಟೈಮ್ನು ಕೂಡ ಅಲ್ಲಿ ಎಲ್ಲ ನೀಟಾಗಿ ಇಟ್ಕೊಂಡ್ರೆ ಮಾತ್ರ, ನೀಟಾಗಿದ್ದರೆ ಮಾತ್ರ ಜನ ನೋಡ್ತಾರೆ. ಅದು ಬಿಟ್ಟು ನಾವು ಹೆಂಗೆಂಗೋ ಇಟ್ಕೊಂಡು ಮಾಡಿದ್ರೆ ನೋಡಲ್ಲ. ಅಲ್ಲೂ ಸಹ ನಾವು ಜವಾಬ್ದಾರಿಯಿಂದ ಎಲ್ಲ ಸೇರಿಸ್ಕೊಂಡು ಅಡುಗೆ ಮಾಡೋ ಪಾತ್ರೆಯಿಂದ ಜೋಡಿಸ್ಕೊಂಡು ನಾವು ಮಾಡಿದಾಗ, ಒಳ್ಳೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡಿದಾಗ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದು ಬಿಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ಕೊಂತ ಕೂತ್ಕೊಳ್ಳೋದನ್ನ ಆದಷ್ಟು ಬಿಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾವು ಏನೇ ಮಾಡಿದ್ರು ಆಗ್ತಾ ಇಲ್ವಲ್ಲ ಆಗ್ತಾ ಇಲ್ವಲ್ಲ ಅಂತ ಕೊರಗೋದನ್ನ ಮೊದಲು ಬಿಟ್ಬಿಡ್ಬೇಕು. ಈಗ ಸಮ್ ಈಗ ಏನಪ್ಪ ಅಂತ ಹೇಳಿದ್ರೆ, ದುಡ್ಡಿದ್ರೆ ನಿಮ್ಮ ಹತ್ರ ಯಾರಾದರೂ ಬರ್ತಾರೆ, ನಾನು ಹೆಲ್ಪ್ ಮಾಡ್ತೀನಿ, ಹೆಲ್ಪ್ ಹೆಲ್ಪ್ ಮಾಡ್ತೀನಿ ಹಾಗೆ ಹೀಗೆ ಅಂತ. ಸಂಬಂಧಿಕರೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರ್ಬೋದು, ಯಾರೇನೇ ಆಗಿರ್ಬೋದು, ದುಡ್ಡೇ ದುನಿಯಾ ಅಂತ ಹೇಳ್ತಾರಲ್ಲ, ಹಾಗೆ ನಾವು ನಮ್ಮ ಹತ್ರ ದುಡ್ಡನ್ನು ಗಳಿಸೋದು ನೋಡಬೇಕು. ಆವಾಗ ಪ್ರತಿಯೊಬ್ಬರು ನಮ್ಮನ್ನು ಇಷ್ಟಪಡ್ತಾರೆ, ಪ್ರತಿಯೊಬ್ಬರು ನಮ್ಮ ಹತ್ರ ಬಂದೇ ಬರ್ತಾರೆ. ನಾವು ಅವ್ರು ನಮ್ಮನ್ನ ಆಗ ಆಡ್ಕೋತಾರೆ, ಈಗ ಆಡ್ಕೋತಾರೆ, ನಾವೇನೇ ಮಾಡಿದ್ರು ಇಷ್ಟ ಆಗೋದಿಲ್ಲ ಅಂತ ಯೋಚನೆ ಮಾಡ್ಕೊಂತ ಕುತ್ಕೊಳಕ್ ಮಾತ್ರ ಹೋಗ್ಬಾರ್ದು. ನಾವು ಚೆನ್ನಾಗಿ ಮೊದಲು ಕಾನ್ಸಂಟ್ರೇಷನ್ ಯಾವ ಕಡೆ ಮಾಡಬೇಕು ಅಂದರೆ, ನಾವು ಸಕ್ಸಸ್ ಕಾಣೋದ್ರ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಹೋಗ್ಬೇಕು. ನಾವೇನು ಅದೇ ಹೇಳಿದ್ನಲ್ಲ, ಪ್ರತಿ ಸತಿ ಹೇಳೋದು, ಅದನ್ನು ಆದಷ್ಟು ಯೋಚನೆ ಮಾಡೋದನ್ನ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತೀನಿ. ಮತ್ತು ಇಷ್ಟೊತ್ತು ನಾನು ಹೇಳಿದ್ದೆ ಯೋಚನೆ ಮಾಡಬಾರ್ದು ಅಂತೇಳಿ. ಸೊ ಈ ಈ ವಿಷಯ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಕೊ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾವ ಥರ ನಾವು ವಿಡಿಯೋ ಮಾಡಬೇಕು ಅಂತೇಳಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ವಿಡಿಯೋನ ಸಾರಿ ಕಾಮೆಂಟ್ನ ಹಾಕೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.